K P T C L M D Pankaj Kumar Pandey ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮುಂದಾಗಿದ್ರು. ಕಾರಣ, ಇಲಾಖೆಯಲ್ಲಾದಂತಹ ಕೆಲವೊಂದಿಷ್ಟು ಸಮಸ್ಯೆ. ಈ ಹಿನ್ನೆಲೆಯಲ್ಲಿ ಪಂಕಜ್ ಕುಮಾರ್ ಪಾಂಡೆ ವಿರುದ್ಧ ಕ್ರಮಕ್ಕೆ ಸಿಎಂ ಮುಂದಾಗಿದ್ರು. ಆದರೆ ಇದಕ್ಕೆ ಕೆಜೆ ಜಾರ್ಜ್ ಅಸಮಾಧಾನಗೊಂಡಿದ್ರು. ಕೆಪಿಟಿಸಿಎಲ್ ಎಂಡಿ ಪಂಕಜ್ ಕುಮಾರ್ ಪಾಂಡೆಗೆ ಮುಖ್ಯ ಕಾರ್ಯದರ್ಶಿ ನೋಟಿಸ್ ನೀಡಿದ್ರು. ಪಂಕಜ್ ಕುಮಾರ್ ಪಾಂಡೆ ವಿರುದ್ಧ ಕೊರೋನಾ ಅಕ್ರಮದ ಬಗ್ಗೆ ನ್ಯಾಯಮೂರ್ತಿ ಕುನ್ಹಾ ವರದಿಯಲ್ಲಿ ಉಲ್ಲೇಖ ಇದೆ. ಕುನ್ಹಾ ವರದಿಯ ಬಗ್ಗೆ ಸ್ಪಷ್ಟನೆ ಕೊಡಬೇಕು ಅಂತ ಸೂಚನೆ ನೀಡಿದ್ರು ಸಿಎಂ ಸಿದ್ದರಾಮಯ್ಯ. ಸಿಎಂ ಸೂಚನೆ ನೀಡಿದ್ದರೂ ಕೂಡ ಅವರನ್ನ ಭೇಟಿಯಾಗಿ ಸ್ಪಷ್ಟನೆಯನ್ನ ಕೊಡಬೇಕಾದಂತಹ ಪಂಕಜ್ ಕುಮಾರ್ ಪಾಂಡೆ ಆ ಕೆಲಸ ಮಾಡಿರಲಿಲ್ಲ. ಸಿಎಂ ಭೇಟಿ ಆಗದೇ ಇದ್ದಿದ್ದಕ್ಕೆ ವಿವರಣೆ ನೀಡುವಂತೆ ನೋಟಿಸ್ ನೀಡಲಾಗಿತ್ತು. ಸಿಎಸ್ ನೋಟಿಸ್ ನೀಡಿದ ನಂತರ ವಿವರಣೆಯನ್ನ ನೀಡಿದ್ರು ಪಂಕಜ್ ಕುಮಾರ್ ಪಾಂಡೆ. ಈ ಎಲ್ಲ ಬೆಳವಣಿಗೆಯಿಂದ ಸಚಿವ ಕೆಜೆ ಜಾರ್ಜ್ ಅವರು ಬೇಸರಗೊಂಡಿದ್ರು. ತಮ್ಮ ಇಲಾಖೆ ಅಧಿಕಾರಿಯ ಮೇಲೆ ಕ್ರಮಕ್ಕೆ ಮುಂದಾಗಿರೋದಕ್ಕೆ ಅಸಮಾಧಾನಗೊಂಡಿದ್ರು. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ತಾವೇ ರಾಜೀನಾಮೆ ಕೊಡೋದಕ್ಕೆ ನಿರ್ಧರಿಸಿದ್ರು. ಕೊನೆಗೆ ಮಾತುಕತೆ ನಡೆದು ಎಲ್ಲವೂ ಸುಖಾಂತ್ಯ ಕಂಡಂತಾಗಿದೆ. ಸಿಎಂ ಸಿದ್ದರಾಮಯ್ಯನವರ ನಿವಾಸಕ್ಕೆ ಹೋಗಿ ಅವರನ್ನ ಪ್ರಶ್ನೆ ಮಾಡಿದ್ರು ಸಚಿವ ಕೆಜೆ ಜಾರ್ಜ್. ನನಗೆ ಗೊತ್ತಿಲ್ಲದಂತೆ ನನ್ನ ಇಲಾಖಾ ಅಧಿಕಾರಿಗಳ ವಿರುದ್ಧ ಯಾಕೆ ಕ್ರಮ ತೆಗೆದುಕೊಳ್ತೀರಿ ಅಂತ ಪ್ರಶ್ನೆ ಮಾಡಿದ್ರು, ಬೇಸರವನ್ನ ಹೊರಹಾಕಿದ್ರು. ಒಂದು ವೇಳೆ ಈ ರೀತಿಯೇ ಮಾಡೋದಾದ್ರೆ ನಾನೇ ರಾಜೀನಾಮೆ ಕೊಟ್ಟು ಬಿಡ್ತೀನಿ ಅಂತ ಸಿದ್ದರಾಮಯ್ಯನವರ ಮುಂದೆ ಹೇಳಿದ್ರು. ಸಿಎಂ ಮಗನ ಹಸ್ತಕ್ಷೇಪದಿಂದ ಕೆಜೆ ಜಾರ್ಜ್ ರಾಜೀನಾಮೆ ಅಂತ ಸುದ್ದಿ ಆಗ್ತಾ ಇದೆ. ಇದರ ಬಗ್ಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಸ್ಪಷ್ಟನೆಗೆ ಸುನೀಲ್ ಕುಮಾರ್ ಅವರು ಆಗ್ರಹಿಸಿದ್ರು. ವಿಧಾನಸಭೆಯಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡಿ ಕೆಜೆ ಜಾರ್ಜ್ ಸ್ಪಷ್ಟನೆಗೆ ಶಾಸಕ ಸುನೀಲ್ ಕುಮಾರ್ ಆಗ್ರಹಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಮಗನ ಹಸ್ತಕ್ಷೇಪದಿಂದ ಕೆಜೆ ಜಾರ್ಜ್ ಅವರು ಬೇಸರಗೊಂಡು ರಾಜೀನಾಮೆಗೆ ಮುಂದಾಗಿದ್ರು ಅಂತ ಸುದ್ದಿಗಳು ಬರ್ತಾ ಇದೆ ಅಂತ ಸುನೀಲ್ ಕುಮಾರ್ ಅವರು ಹೇಳಿದ್ರು.
ಹೇಳಿದ್ರೆ ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಸಿಎಂ ಅವರ ಹಸ್ತಕ್ಷೇಪ ಜಾಸ್ತಿ, ಸಿಎಂ ಅವರ ಮಗನ ಹಸ್ತಕ್ಷೇಪ ಆಗಿದ್ರಿಂದ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಟಿವಿ ಹೇಳಿ ಬರ್ತಾ ಇದೆ.
ಇದೊಂದು ಮುಗಿಲಪ್ಪ ಇಲ್ಲಿ.
ಹಾಗಾಗಿ ಅವ್ರು ಸದನದಲ್ಲೇ ಇದ್ದಾರೆ, ಸ್ಪಷ್ಟ ಮಾಡ್ಲಿ ಅಂತ ಅಷ್ಟೇ.
ಅಲ್ಲ, ಈಗ ಸುನೀಲ್ ಕುಮಾರ್ ಅವರೇ, ಟಿವಿಯಲ್ಲಿ ಬರು
ಆಯ್ತು, ಇಲ್ಲಿ ಇದೊಂದು ಬರುವಾಗ ನಿಮ್ದು ಬೇರೆ ಕಥೆ ಇಲ್ಲಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಜಾರ್ಜ್, ನೀವು ಇದು ಮು- ಲಿಖಿತ ಉತ್ತರ ಮುಗಿಸಿ.
ನಾನು ನಾನೇನು ಆರೋಪ ಮಾಡ್ಲಿಲ್ಲ, ಹೌದಾ ಅಂತ ಕೇಳಿ ಸ್ಪಷ್ಟ ಮಾಡ್ಲಿ, ಇಲ್ಲೇ ಇದ್ದಾರೆ
ಲಿಖಿತ ಆ, ಎಂತ ಕೇಳಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಹೇಳ್ತೀನಿ ನಾನು, ಇದಾದ್ಮೇಲೆ ಅದಕ್ಕೂ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಇದು ಮುಗಿಸಿ. ಅದು ಫಸ್ಟ್ ಎಲ್ಲಿ ಬಿಡಿ. ಆಯ್ತು, ಫಸ್ಟ್ ಇದೆ ಎಲ್ಲಿ ಬಿಡಿ.
ಅಲ್ಲ, ಊಟ ಕೊಡ್ಬೇಕಲ್ಲ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಇಲ್ಲ, ಅವ್ರು ಏನ್ ರೈಸ್ ಮಾಡಿದ್ದಾರೆ ಈಗ ಹೇಳ್ತೀನಿ. ದಿನಾಂಕ ಇಪ್ಪತ್ತೊಂಬತ್ತು ಒಂದು ಇಪ್ಪತ್ತಾರು ಮೂರನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ನೂರ ತೊಂಬತ್ಮೂರು ಪ್ರಶ್ನೆಗಳ ಪೈಕಿ ಇಪ್ಪತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಟಿವಿಯಲ್ಲಿ ನೋಡಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ,
ನಾನೇನಾದ್ರೂ ಟಿವಿಯವರಿಗೆ ಹೇಳಿದಿನ?
ಇಲ್ಲ,
ನಾನು ಯಾವುದೇ ರಾಜೀನಾಮೆ ಪ್ರಶ್ನೆ ಉದ್ಭವಿಸೋದಿಲ್ಲ, ಆ ಥರ ಏನಿಲ್ಲ. ಸಂಪೂರ್ಣವಾದ ನಂಬಿಕೆ ನಮ್ಮ ಮುಖ್ಯಮಂತ್ರಿ ಮೇಲೆ ನಮಗಿದೆ, ಗೊತ್ತಾಯ್ತಲ್ಲ. ನಿನ್ನೆ ಸಮೇತ ನಮ್ಮ ಸಿ ಎಲ್ ಪಿ ಮೀಟಿಂಗ್ ಇತ್ತು. ನೀವು ಯಾವುದೋ ಕೇಳ್ಬಿಟ್ಟು ನನಗೆ ನನಗೆ ಗೊತ್ತಿಲ್ಲದ ವಿಚಾರ ಕೇಳ್ತಾರೆ, ನಾನೇನು ಮಾಡಲಿ?
ನೀವು ನಮಗೆ ಬೇಕು ಸರ್, ಅದಕ್ಕೆ ಕೇಳ್ತಾ ಇರೋದು. ನೀವು ನಮಗೆ ಬೇಕು.
ಹಾ, ಆ ಅದು ಸತ್ಯಕ್ಕೆ ದೂರವಾಗಿದ್ದು ಕೇಳಿ.
ನಾನು ಟಿವಿನಲ್ಲಿ ಬಂದಿದ್ದನ್ನ ಉಲ್ಲೇಖ ಮಾಡ್ತಾ ಇದ್ದೀನಿ.
ಆ ಟಿವಿಯಲ್ಲಿ ಏನಾಗಿದೆ ಟಿವಿ ಅವರಿಗೆ ಹೇಳ್ತೀನಿ ಒಂದು ನಿಮಿಷ.
ಹಾ,
ಮೊದಲು ಹಳೆ ಕಾಲದಲ್ಲಿ ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು, ಮೂರು ನ್ಯೂಸ್ ಇತ್ತು. ಈಗ ಒಂದೊಂದು ಗಂಟೆಗೆ ಬ್ರೇಕಿಂಗ್ ನ್ಯೂಸ್ ಬರಬೇಕು. ಅವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರು ತೋರಿಸಿದ ಎಲ್ಲಿ ನಾನು ಹೇಳಿದ್ದೀನಿ ಅಂತ ಬಿಟ್ಟು ಅವರಿಗೆ ಬೆಳಗ್ಗೆ ಸಾಯಂಕಾಲ ನ್ಯೂಸ್ ಬೇಕು, ಅದಕ್ಕೆ ಈ ಥರ ಮಾಡ್ತಿದ್ದಾರೆ.
ನಾನು ಯಾರು ಹೇಳಿ ಬಿಡಿ, ಯಾರಂತ ನೋಡಿ.
ದಯವಿಟ್ಟು ಒಂದು ಮಾತು ಕೇಳಿದನ್ನ, ನಾನು ಆ ಥರ ಯಾವ ವಿಚಾರದ ರಾಜೀನಾಮೆ ಕೊಡಲಿಲ್ಲ, ಆ ಪ್ರಶ್ನೆ ಉದ್ಭವಿಸಿದಿಲ್ಲ. ಸಂಪೂರ್ಣವಾದ ನಂಬಿಕೆ ಮತ್ತೆ ಇದು ಬೆಂಬಲ ಮುಖ್ಯಮಂತ್ರಿಯವರೊಟ್ಟಿಗೆ ನಾವೆಲ್ಲ ಇದ್ದೀವಿ.
ಓಕೆ,
ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಸಿಎಂ ಅವರ ಹಸ್ತಕ್ಷೇಪ ಜಾಸ್ತಿ, ಸಿಎಂ ಅವರ ಮಗನ ಹಸ್ತಕ್ಷೇಪ ಆಗಿದ್ರಿಂದ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಟಿವಿ ಹೇಳಿ ಬರ್ತಾ ಇದೆ.
ಇದೊಂದು ಮುಗಿಲಪ್ಪ ಇಲ್ಲಿ.
ಹಾಗಾಗಿ ಅವ್ರು ಸದನದಲ್ಲೇ ಇದ್ದಾರೆ, ಸ್ಪಷ್ಟ ಮಾಡಿ.
ಅಲ್ಲ
ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಸಿಎಂ ಅವರ ಹಸ್ತಕ್ಷೇಪ ಜಾಸ್ತಿ, ಸಿಎಂ ಅವರ ಮಗನ ಹಸ್ತಕ್ಷೇಪ ಆಗಿದ್ರಿಂದ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಟಿವಿ ಹೇಳಿ ಬರ್ತಾ ಇದೆ.
ಇದೊಂದು ಮುಗಿಲಪ್ಪ ಇಲ್ಲಿ.
ಹಾಗಾಗಿ ಅವ್ರು ಸದನದಲ್ಲೇ ಇದ್ದಾರೆ, ಸ್ಪಷ್ಟ ಮಾಡಿ.
ಅಲ್ಲ
ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಸಿಎಂ ಅವರ ಹಸ್ತಕ್ಷೇಪ ಜಾಸ್ತಿ, ಸಿಎಂ ಅವರ ಮಗನ ಹಸ್ತಕ್ಷೇಪ ಆಗಿದ್ರಿಂದ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಟಿವಿ ಹೇಳಿ ಬರ್ತಾ ಇದೆ.
ಇದೊಂದು ಮುಗಿಲಪ್ಪ ಇಲ್ಲಿ.
ಹಾಗಾಗಿ ಅವ್ರು ಸದನದಲ್ಲೇ ಇದ್ದಾರೆ, ಸ್ಪಷ್ಟ ಮಾಡಿ.
ಅಲ್ಲ,
ಜಾರ್ಜ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಮಾಡ್ಲಿ ಅಂತ ಅಷ್ಟೇ.
ಆಯ್ತು, ಇಲ್ಲಿ ಇದೊಂದು ಬರುವಾಗ ನಿಮ್ದು ಬೇರೆ ಕಥೆ ಇಲ್ಲಿ.
ಈಗ ಸುನೀಲ್ ಕುಮಾರ್ ಅವರೇ, ಟಿವಿಯಲ್ಲಿ ಬರು
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಜಾರ್ಜ್, ನೀವು ಇದು ಲಿಖಿತ ಉತ್ತರ ಮುಗಿಸಿ.
ನಾನು ನಾನೇನು ಆರೋಪ ಮಾಡ್ಲಿಲ್ಲ, ಹೌದಾ ಅಂತ ಕೇಳ, ಸ್ಪಷ್ಟ ಮಾಡ್ಲಿ, ಇಲ್ಲೇ ಇದಾರಲ್ಲ.
ಲಿಖಿತ ಎಂತ ಕೇಳಿ, ಇದು ಮುಗಿಸಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಹೇಳ್ತೀನಿ ನಾನು, ಇದಾದ್ಮೇಲೆ ಅದಕ್ಕೂ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಅದು ಫಸ್ಟ್ ಎಲ್ಲಿ ಬಿಡಿ. ಆಯ್ತು, ಫಸ್ಟ್ ಇದೆ ಎಲ್ಲಿ ಬಿಡಿ.
ಅಲ್ಲ, ಊಟ ಕೊಡ್ಬೇಕಲ್ಲ. ಇಲ್ಲ, ಅವ್ರು ಏನ್ ರೈಸ್ ಮಾಡಿದ್ದಾರೆ ಈಗ ಹೇಳ್ತೀನಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ದಿನಾಂಕ ಇಪ್ಪತ್ತೊಂಬತ್ತು ಒಂದು ಇಪ್ಪತ್ತಾರು ಮೂರನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ನೂರ ತೊಂಬತ್ಮೂರು ಪ್ರಶ್ನೆಗಳ ಪೈಕಿ ಇಪ್ಪತ್ತು ಪ್ರಶ್ನೆಗಳ ಉತ್ತರಗಳನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.